ಅವರ ಹೇಳಿಕೆಯನ್ನ ಕಾಂಗ್ರೆಸ್ನವರೇ ಸೀರಿಯಸ್ ಆಗಿ ತಗೊಳ್ಳೋಕೆ ಕಿಟ್ಬಿಟ್ಟಿದ್ದಾರೆ ಯಾಕೆ ಅಂದ್ರೆ ಅವ್ರ ಹೇಳಿಕೆ ಕಾಂಗ್ರೆಸ್ ಅವರಿಗೆ ಸಮರ್ಪಣೆ ಒಂದು ಮುಜುಗರವನ್ನು ಅವ್ರು ಹೇಳೋ ರೀತಿಯಲ್ಲಿ ಕೋಟ್ ಚೋರಿಯಾಗಿದ್ದರೆ ಅವರಿಗೆ ಸಂವಿಧಾನ ಮೇಲೆ ವಿಶ್ವಾಸ ಇದ್ರೆ ಅವರು ದೂರು ದಾಖಲಿಸ್ಬೋದಾಗಿತ್ತು ದೂರು ದಾಖಲಿಸಿಲ್ಲ ಇದರ ಅರ್ಥ ಅವರ ಆರೋಪದಲ್ಲಿ ಸತ್ಯ ಇಲ್ಲ ಆಧಾರರಹಿತ ಆರೋಪ ಇದೆ ಕೇವಲ ಸುಳ್ಳು ಆರೋಪ ಮಾಡಿ ತನ್ನ ಸೋಲನ್ನು ವ್ಯವಸ್ಥೆಯ ಮೇಲೆ ಕಟ್ಟುವಂಥ ಒಂದು ಷಡ್ಯಂತ್ರದ ಭಾಗವಾಗಿ ತನ್ನ ದುರ್ಬಲತೆಯನ್ನು ಮುಚ್ಚಾಕೊಳ್ಳೋದಕ್ಕೆ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಅವರ ಆರೋಪದಲ್ಲಿ ನಿಜವಾಗಲೂ ಸತ್ಯ ಇದ್ದರೆ ಅವರು ದೂರು ದಾಖಲಿಸ್ಬೋದಿತ್ತು ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ ಅವರಿಗೆ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ ಅಂದರೆ ಅವ್ರ ಗೆದ್ರೆ ಅವ್ರ ಪಾರ್ಟಿ ಗೆದ್ರೆ ಅದು ಪ್ರಜಾಪ್ರಭುತ್ವ ಅವ್ರು ಸೋತ್ರೆ ಓಟ್ ಈ ಥರದ ಆರೋಪವನ್ನ ಕೇವಲ ಕಳ್ಳತನದಲ್ಲಿ ನಿಪುಣರಾಗಿರೋರು ಮಾತ್ರ ಕೊಡಕ್ಕೆ ಸಾಧ್ಯ ಅವ್ರ ಆರೋಪ ನೋಡಿದ್ರೆ ಚೋರ್ನೆ ಕೋಟ್ವಾಲ್ಕೋ ಕೊತ್ವಾಲ್ಕೋ ಡಾಂಟಾ ಅಂತ ಒಂದು ಗಾದೆ ಇದೆಯಲ್ಲ ಕಳ್ಳನೆ ನ್ಯಾಯಾಧೀಶನ ಮೇಲೆ ಆರೋಪ ಮಾಡಿಬಿಡ್ತಾನ ಆ ರೀತಿಯ ಒಂದು ಪರಿಸ್ಥಿತಿ ಇದೆ ಮತ್ತೆ ಅವ್ರು ಏನ್ ಹೇಳ್ತಾರೆ ಅನ್ನೋದೇ ಕಾಂಗ್ರೆಸ್ನವರಿಗೆ ಒಂದು ಮುಜುಗರ ವಿದೇಶದಲ್ಲಿ ಹೋಗಿ ಏನೋ ಮಾತಾಡ್ತಾರೆ ಸೈನ್ಯದ ಬಗ್ಗೆ ಮಾತಾಡ್ತಾರೆ ಜಂಜಿ ಕರೆ ಕೊಡ್ತಾರೆ ಯಾರಿಗಾರು ಮೇಲೆ ವಿಶ್ವಾಸ ಇದ್ರೆ ಸಂವಿಧಾನದ ಮೇಲೆ ವಿಶ್ವಾಸ ಇದ್ರೆ ಈ ರೀತಿ ಕ್ರಾಂತಿ ಮಾಡಿ ಅಂತ ಹೇಳ್ತಿದ್ರ ಅಲ್ಲಿಗೆ ರಾಹುಲ್ ಗಾಂಧಿಯವರಿಗೂ ಅವರಿಗೂ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ ಕಾಂಗ್ರೆಸ್ನವರಿಗೂ ಸಂವಿಧಾನ ವಿಶ್ವಾಸ ಇಲ್ಲ ಯಾಕೆ ಅಂದರೆ ಅವರ ರಕ್ತದಲ್ಲೇ ಸರ್ವಾಧಿಕಾರಿ ಡಿ ಎನ್ ಎಪ್ಪತ್ತೈದರಲ್ಲಿ ಪ್ರಜಾಪ್ರಭುತ್ವದ ಹಕ್ಕುಗಳನ್ನೆಲ್ಲ ದಮನ ಮಾಡಿ ಸಂವಿಧಾನವನ್ನೇ ಬಂದಿಯಲ್ಲಿ ಇತ್ತು ಸರ್ವಾಧಿಕಾರಿಯಾಗಿ ನಡೆದಿದ್ದು ಯಾರು ಸನ್ಮಾನ್ಯ ರಾಹುಲ್ ಗಾಂಧಿ ಅವರೇ ನಿಮ್ಮ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅವ್ರು ತಾನೇ ಸರ್ವಾಧಿಕಾರಿಯಾಗಿದ್ದು ಅವ್ರು ತಾನೇ ಪತ್ರಕರ್ತರನ್ನು ಸೇರಿದಂತೆ ವಿಪಕ್ಷದ ನಾಯಕರುಗಳನ್ನೆಲ್ಲ ಜೈಲಿ ಕಟ್ಟಿದ್ದು ಅವ್ರು ತಾನೇ ಮಾನವ ಹಕ್ಕುಗಳು ದಮನ ಮಾಡಿದ್ದು ಅವ್ರು ತಾನೇ ಫಂಡಮೆಂಟಲ್ ರೈಟ್ಸ್ ಅದನ್ನು ಕಟ್ರಲ್ ಮಾಡಿದವರು ಆ ರಕ್ತ ಹಂಚ್ಕೊಂಡಿರ್ತಕ್ಕಂಥವ್ರು ಇನ್ನೇನು ಮಾತಾಡಕ್ ಸಾಧ್ಯ ಇಂಥದ್ದೇ ಮಾತಾಡ್ತಾರೆ ಸಂವಿಧಾನದ ವಿರುದ್ಧ